ನಾನು ಡಾಕ್ಟರ್ ಚಲನಾ ಎನ್ ಆರ್. ನಾನು ಶ್ರೀ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಜನರಲ್ ಕನ್ಸಲ್ಟೆಂಟ್ ಜನರಲ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸ್ತನದ ಕ್ಯಾನ್ಸರ್ ಅಂದ್ರೆ ಏನು? ಮೊದಲು ಸ್ತನದಲ್ಲಿರೋ ಕೋಶಗಳು ಅನಿಯಂತ್ರಿತವಾಗಿ ಬೆಳವಣಿಗೆ ಆದಾಗ ಅದು ಕ್ಯಾನ್ಸರ್ ಆಗಿ ಮಾರ್ಪಡ್ತದೆ. ಇದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರೋ one one of the cancer. ಅದು ಇವಾಗ ಭಾರತದಲ್ಲಿ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆ, ಇದು ಕ್ಯಾನ್ಸರ್ ಯಾವ್ದ್ರಲ್ಲಿ ಯಾರಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಆ ಮೂವತ್ತರ ನಂತರ ಗರ್ಭಧಾರಣೆ ಮಾಡುವಂತ ಹೆಂಗಸರಲ್ಲಿ, ಆ ಮಕ್ಕಳಾಗದೇ ಇರೋವಂಥ ಹೆಂಗಸರಲ್ಲಿ ಮತ್ತು ಹಾರ್ಮೋನ್ ಟ್ರೀಟ್ಮೆಂಟ್ ತಗೊಂತಿರೋವಂಥ ಹೆಂಗಸ್ ಹೆಂಗಸರಲ್ಲಿ, ವಂಶ ಪಾರಂಪರ್ಯವಾಗಿ ಅಂದ್ರೆ ಫ್ಯಾಮಿಲಿಯಲ್ ಅಂತಲೂ ಹೇಳ್ತೀವಿ, ಅದು ಅವ್ರಿಗೂ ಬರ್ತದೆ. ಸ್ತನದಲ್ಲಿ ಮತ್ತೆ ಕಂಕಳಲ್ಲಿ ಏನಾದರೂ ಗಡ್ಡೆ ಅಥವಾ ಆ, ಊತ ಬರುವಂಥದ್ದು, ಸ್ತನದ ಆಕಾರ ಮತ್ತೆ ಗಾತ್ರದಲ್ಲಿ ಬದಲಾವಣೆ ಆಗುವಂಥದ್ದು, ಮತ್ತೆ ನಿಪ್ಪಲ್ ತೊಟ್ಟಲ್ಲಿ ಏನಾದರೂ ರಕ್ತ ಅಥವಾ ನೀರ್ ತರ ಏನಾದರೂ ಬರುವಂಥದ್ದು ಇದ್ದಕ್ಕಿದ್ದ ಹಾಗೆ, ಇದು ಇದರ ಲಕ್ಷಣಗಳಿರ್ತವೆ. ಜೊತೆಗೆ ಇದು ಆರಂಭದಲ್ಲೇನೆ ಆ, ಗೊತ್ತಾದ್ರೆ ಆ, ಚಿ- ಶಿ- ಆ, ಶಸ್ತ್ರಚಿಕಿತ್ಸೆ ಫಲಕಾರಿ ಆಗ್ತದೆ. ಬಟ್ ಲೇಟಾಗಿ ಬಂದಾಗ ಬಂದಾಗ ಅದು ಬೇರೆ ಆ, ಭಾಗಗಳಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಇದು ಆ, ಹೇಗೆ ಅದನ್ನ ಕಂಡುಹಿಡಿಬೋದು ಅಂತ ಹೇಳಿದ್ರೆ, ಈ ಮೂವತ್ತೈದು ವರ್ಷ ದಾಟಿರುವಂತ ಮಹಿಳೆಯರು ಪ್ರತಿ ತಿಂಗಳಿಗೊಮ್ಮೆ ಸ್ನಾನ ಮಾಡ್ಬೇಕಾದ್ರೆ ಇಲ್ಲ ಮಲಗಿರ್ಬೇಕಾದ್ರೆ ಸ್ವಯಂ ಚಿಕಿತ್ಸೆ ತಪಾಸಣೆ ಮಾಡಿಸ್ ಮಾಡ್ಕೊಳ್ಳೋ ಅಂಥದ್ದು ಸ್ತನಗಳನ್ನ ಮತ್ತೆ ಕಂಕಳನ್ನ. ಎಲ್ಲಾದ್ರೂ ನಿಮಗೆ ಏನಾದ್ರು ಗಡ್ಡೆ ತರ ಅನ್ಸ್ದಲ್ಲಿ ಅದನ್ನ ಬ ಹತ್ರದಲ್ಲಿರೋ ಜನರಲ್ ಸರ್ಜನ್ಗೆ ತೋರ್ಸ್ಕೊಳ್ಬೇಕಾಗಿ ಬೇ- ತೋರ್ಸ್ಕೊಳ್ಬೇಕಾಗ್ತದೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ವಂಶ ಪಾರಂಪರೆಯಿಂದ ಬಂದಿರುವಂತ ಅಂದ್ರೆ ಅಂದ್ರೆ ತಾಯಿ, ಅಕ್ಕ, ತಂಗಿರಲ್ಲಿ ಏನಾದ್ರು ಮುಂಚೆ ಈ ಆ, ಸ್ತನದ ಕ್ಯಾನ್ಸರ್ ಇದ್ರೆ ಅವರು ಮೂವತ್ತೈದು ವರ್ಷದ ಮೇಲೆ ಸ್ಕ್ರೀನಿಂಗ್ ಮ್ಯಾಮೋಗ್ರಫಿ ಅಂತ ಮಾಡ್ತಾರೆ. ಪ್ರತಿ ವರ್ಷ ವರ್ಷ ಸ್ಕ್ಯಾನ್ ಮಾಡಿಸ್ಕೋಬೇಕಾಗ್ತದೆ. ಅದರಲ್ಲಿ ಅವರು ಈ ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆನೇನೆ ಸಣ್ಣ ಸಣ್ಣ ಲಕ್ಷಣಗಳಿರ್ತವೆ ಆ ಎಕ್ಸ್ರೇಲಿ. ಅದಲ್ಲಿ ಗೊತ್ತಾಗಿ ಮುಂಚೆನೆ ಆದಷ್ಟು ಬೇಗ ಆ, ಅದು ಕ್ಯಾನ್ಸರ್ ಸ್ಪ್ರೆಡ್ ಆಗೋಕ್ಕಿಂತ ಮುಂಚೆನೆ ಟ್ರೀಟ್ಮೆಂಟ್ ತಗೊಂಡ್ರೆ ಕಂಪ್ಲೀಟ್ ಗುಣಮುಕ್ತ ಕೂಡ ಆಗ್ಬಹುದು.